Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಿಮಗೆ ಏನಾದರೂ ಡ್ರೈವಿಂಗ್ ಬರುತ್ತಾ ಅಥವಾ ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದೆಯಾ? ಸೊ ಇದು ಇದು ಕೂಡ ನೀವೇನಾದ್ರೂ ನಿರುದ್ಯೋಗಿಗಳಾಗಿ ಮನೆಯಲ್ಲೇ ಕೂತಿದ್ದೀರಾ? ಸೊ ನಿಮ್ಗೋಸ್ಕರನೇ ಸರ್ಕಾರ ಒಂದು ಹೊಸ ಯೋಜನೆಯನ್ನ ತೆಗೆದುಕೊಂಡು ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಈ ಯೋಜನೆಯ ಮುಖಾಂತರ ನೀವು ಆ ಉದ್ಯೋಗವನ್ನ ಹುಡುಕೋಬಹುದು. ಸೊ ಹಾಗಿದ್ರೆ ಏನು ಆ ಒಂದು ಯೋಜನೆ? ಸೊ ಯಾರಿಗೆಲ್ಲ ಈ ಒಂದು ಯೋಜನೆ ಸಿಗ್ತಾ ಇದೆ? ಸೊ ಯಾವಾಗ ನಿಮಗೆ ಇದ್ರ ಮುಖಾಂತರ ಹೆಲ್ಪ್ ಸಿಗುತ್ತೆ? ಎಲ್ಲಿ ಅರ್ಜಿಯನ್ನ ಹಾಕ್ಬೇಕು? ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು? ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು? ಸೊ ಹಾಗಿದ್ರೆ ನಿರುದ್ಯೋಗಿಗಳು ಡ್ರೈವಿಂಗ್ ಲೈಸೆನ್ಸ್ ಹೊಂದಿದ್ರೆ ಸಾಕೇನಾ? ಹಾಗೆಂದ್ರೆ ನಾವು ಉದ್ಯೋಗಿಗಳಾಗಿ ಮುಂದುವರಿಬಹುದಾ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಎಲ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅಂತ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದೆ, ಆದ್ರೆ ನೀವು ಉದ್ಯೋಗಿಗಳು ಆಗಿಲ್ಲ. ಸೊ ನಿರುದ್ಯೋಗಿಗಳಾಗಿ ಮನೆಯಲ್ಲೇ ಉಳ್ಕೊಂಡಿದ್ದೀರಾ. ಆ ನಿಮಗೇನಾದ್ರೂ ಇವಾಗ ಡ್ರೈವಿಂಗ್ ಬಂದು ಅಥವಾ ಕಾರನ್ನ ತೆಗೆದುಕೊಳ್ಬೇಕು ಅಥವಾ ನಾಲ್ಕು ಚಕ್ರದ ವಾಹನ ಯಾವ್ದಾದ್ರು ಆಗಿರ್ಬೋದು, ನೀವು ತೆಗೆದುಕೊಳ್ಳೋದಕ್ಕೆ ಹಣ ಇಲ್ದಲೆ ಮನೆಯಲ್ಲೇ ಸುಮ್ಮನೆ ಕೂತಿದ್ದೀರಾ ಯೋಚನೆ ಮಾಡ್ಕೊಂಡು. ಹಾಗಿದ್ರೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸರ್ಕಾರ ನಿಮ್ಗಾಗಿನೇ ಒಂದು ಯೋಜನೆಯನ್ನ ತೆಗೆದುಕೊಂಡು ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನೀವು ಹೊಸ ಕಾರ್ ಆಗಿರ್ಬೋದು ಅಥವಾ ಏನಾದ್ರೂ ನಾಲ್ಕು ಚಕ್ರದ ವಾಹನಕ್ಕೆ ನಿಮಗೆ ಮೂರು ಲಕ್ಷ ಸಹಾಯಧನವನ್ನ ಸರ್ಕಾರದ ಕಡೆಯಿಂದ ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ನಿಮ್ಗೆ ಅನಿಸ್ಬೋದು, ಇದು ಯಾವ ಒಂದು ಯೋಜನೆ, ನಮ್ಗೆ ಯಾವಾಗ ಹಣ ಸಿಗುತ್ತೆ, ಸೊ ಯಾವೆಲ್ಲ ಕಾರ್ಗೆ ಈ ಒಂದು ಅನ್ವಯ ಆಗುತ್ತೆ ಅಥವಾ ಕಾರ್ಗೆನ ಅಥವಾ ಬೇರೆ ವಾಹನಗಳನ್ನು ಕೂಡ ಪರ್ಚೇಸ್ ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ಸೊ ನೀವು ಟೂರಿಸ್ಟ್ ಆಗಿರ್ಬೋದು ಅಥವಾ ಗೂಡ್ಸ್ ವಾಹನ ಆಗಿರ್ಬೋದು, ಸೊ ಇದನ್ನ ಪರ್ಚೇಸ್ ಮಾಡೋದಕ್ಕೋಸ್ಕರ ನಿಮಗೆ ಆನ್ಲೈನ್ ಅಲ್ಲಿ ಅರ್ಜಿ ಕರಿತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಮೊದಲನೇದಾಗಿ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ಇಲ್ಲಿ ಏನಂತ ಅಂದ್ರೆ ನಿಮ್ಗೆ ಏನೆಲ್ಲ ದಾಖಲಾತಿಗಳು ಬೇಕು ಅನ್ನೋದನ್ನ ಮೊದಲಿಗೆ ತಿಳಿಸ್ಕೊಡ್ತೀನಿ. ಅದಾದ್ಮೇಲೆ ನೀವು ಯಾವ ಪ್ರವರ್ಗಕ್ಕೆ ಸೇರಿರೋರು ಅಥವಾ ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು, ಇದಕ್ಕೆ ಏನೆಲ್ಲ ಕಂಡೀಷನ್ಸ್ ಗಳಿದೆ ಅನ್ನೋದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ನಿಮಗೆ ಯಾವೆಲ್ಲ ದಾಖಲಾತಿಗಳು ಬೇಕು ಅಂತ ನೋಡೋದಾದ್ರೆ ನೀವು ಆಧಾರ್ ಕಾರ್ಡ್ ಕಂಪಲ್ಸರಿಯಾಗಿ ಎಲ್ಲದಕ್ಕೂ ಕೂಡ ಇವಾಗ ಬೇಕೇ ಬೇಕು. ಸೊ ಹಾಗಾಗಿ ನಿಮ್ಗೆ ಏನಾಗಬೇಕು ಅಂದ್ರೆ ಆಧಾರ್ ಕಾರ್ಡು ಮೊದಲನೇದಾಗಿ ಇರಬೇಕು. Then next ನಿಮ್ಮ ಹತ್ರ ಜಾತಿ ಪ್ರಮಾಣ ಪತ್ರ ಇರಬೇಕಾಗುತ್ತೆ. ಸೊ ನಿಮ್ಮದು ಯಾವ ಕ್ಯಾಸ್ಟು, ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ ಅಂತ ಕೊಡ್ತಾರಲ್ವಾ, ಸೊ ಅದು ಕಂಪಲ್ಸರಿ ಇರಬೇಕಾಗುತ್ತೆ. ಸೊ ಪಾಸ್ಬುಕ್ ಬೇಕಾಗುತ್ತೆ ಮೇನ್ ಬಂದ್ಬಿಟ್ಟು. ಅದಾದ್ಮೇಲೆ ನಿಮಗೆ ಕಂಪಲ್ಸರಿಯಾಗಿ ಡ್ರೈವಿಂಗ್ ಲೈಸೆನ್ಸ್ ಇರಲೇಬೇಕು. ಸೊ ಡ್ರೈವಿಂಗ್ ಲೈಸೆನ್ಸ್ ಇರಲೇಬೇಕಾಗುತ್ತೆ, ರೇಷನ್ ಕಾರ್ಡ್ ಇರಬೇಕಾಗುತ್ತೆ. ನಿಮಗೆ ಆಧಾರ್ ಕಾರ್ಡ್ಗೆ ಅಥವಾ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಫೋನ್ ನಂಬರ್ ನಿಮಗೆ ಯೂಶುವಲ್ ಆಗಿ ಇರಲೇಬೇಕಾಗುತ್ತೆ. Then next ನೀವು ಇದನ್ನ ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸೋದು ಅಂತ ನೋಡೋದಾದ್ರೆ ನೀವು ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಸಿ ಎಸ್ ಸಿ ಕೇಂದ್ರಗಳಾಗಿರ್ಬೋದು. ಸೊ ಈ ರೀತಿ ಇಲ್ಲಿ ಹೋಗ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಿದ್ರೆ ಯಾವ ಕ್ಯಾಸ್ಟ್ನವರು ಇವಾಗ ಕೆಲವೊಂದು ಅರ್ಜಿಗಳಿಗೆ ಏನ್ ಮಾಡ್ತಾರೆ ಅಂತ ಅಂದ್ರೆ ಕ್ಯಾಸ್ಟ್ ವೈಸು ಈ ಒಂದು ಯೋಜನೆಗಳನ್ನ ಹೊರಡಿಸಿರ್ತಾರೆ. ಸೊ ಹಾಗಾಗಿ ಯಾವ ಕ್ಯಾಸ್ಟು ಅಂದ್ರೆ ನೀವು ಪ್ರವರ್ಗ ಒನ್ ಆಗಿರ್ಬೋದು, ಟೂ ಎ ಆಗಿರ್ಬೋದು, ಅಥವಾ ತ್ರೀ ಎ ಆಗಿರ್ಬೋದು, ತ್ರೀ ಬಿ ಆಗಿರ್ಬೋದು. ಸೊ ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಇಲ್ಲಿ ಮೇನ್ ಏನಂತ ಅಂದ್ರೆ ನೀವು ಕಾರಾದ್ರೂ ತೆಗೆದುಕೊಳ್ಬಹುದು, ಅಥವಾ ನೀವು ಟೂರಿಸ್ಟ್ ವ್ಯಾನ್ಗಳಾಗಿರ್ಬೋದು, ಗೂಡ್ಸ್ ಗಾಡಿಗಳಾಗಿರ್ಬೋದು. ಸೊ ಈ ರೀತಿ ತೆಗೆದುಕೊಳ್ಬಹುದು. ನಿಮಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ನಿಮಗೆ ಏನ್ ಮಾಡ್ತಾರೆ ಅಂತ ಅಂದ್ರೆ ಮೂರು ಲಕ್ಷದವರೆಗೂ ಕೂಡ ಹಣವನ್ನ, ಸಹಾಯಧನವನ್ನ ನಿಮಗೆ ನೀಡ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಮೇನ್ ನೋಡೋದಾದ್ರೆ ಡ್ರೈವಿಂಗ್ ಬರಲೇಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರಲೇಬೇಕು. ಸೊ ಹೀಗಿದ್ರೆ ಮಾತ್ರ ನಿಮಗೆ ಈ ರೀತಿ ಅಪ್ಲೈ ಮಾಡೋದಕ್ಕಾಗೋದು. ಹಾಗಿದ್ರೆ ಯಾವತ್ತು ಕೊನೆಯ ದಿನಾಂಕ ಅಂತ ನೀವು ಕೇಳ್ಬೋದು. ಇದು ಆಗಸ್ಟ್ ತಿಂಗಳಾಗಿರೋದ್ರಿಂದ ತರ್ಟಿ ಫಸ್ಟ್ವರೆಗೂ ಕೂಡ ನಿಮಗೆ ಅವಕಾಶ ಇರುತ್ತೆ. So thirty first August two thousand twenty four, so ಇದೇ ತಿಂಗಳ ಕೊನೆವರೆಗೂ ಕೂಡ ನಿಮಗೆ ಅವಕಾಶ ಇರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಮೇನ್ ಅಂತ ಅಂದ್ರೆ ನೀವೇನಾದ್ರೂ ಗ್ರಾಮ ಅಂತ ಅಂದ್ರೆ ಹಳ್ಳಿಗಳ ಕಡೆ ಏನಾದ್ರೂ ವಾಸ ಮಾಡ್ತಿದ್ದೀರಾ ಅಂತ ಅಂದ್ರೆ ನಿಮಗೆ ತೊಂಬತ್ತೆಂಟು ಸಾವಿರಕ್ಕಿಂತ ಜಾಸ್ತಿ ಮೀರಿರಬಾರ್ದು ಆದಾಯ ಏನ್ ತೋರಿಸ್ತೀರಾ. ಸೊ ಅದು ನೀವೇನಾದ್ರೂ ನಗರದಲ್ಲಿ ಇದ್ದವರಾಗಿದ್ರೆ ನಿಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರದವರೆಗೂ ಕೂಡ ನಿಮಗೆ ಅದ್ರ ಮೇಲೆ ಇರಬಾರ್ದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಏಜ್ ಬಂದ್ಬಿಟ್ಟು ನಿಮಗೆ ಇಪ್ಪತ್ತೊಂದು ವರ್ಷದಿಂದ ಹಿಡಿದು ನಲವತ್ತೈದು ವರ್ಷದ ಒಳಗಡೆ ಇರಬೇಕು. ಇಪ್ಪತ್ತೊಂದು ವರ್ಷದ ಮೇಲಿರ್ಬೇಕು, ಅದಾದ್ಮೇಲೆ ನಲವತ್ತೈದು ವರ್ಷದ ಒಳಗಡೆ ಇರಬೇಕು. ಮೇಯ್ನ್ ಇಲ್ಲಿ ಹೇಳೋದಾದ್ರೆ ನೀವು ನಿರುದ್ಯೋಗಿಗಳ ಆಗಿರ್ಬೇಕು. ಸೊ ನಿರುದ್ಯೋಗಿಗಳ ಆಗಿದ್ದು ನಿಮಗೆ ಯೆಲ್ಲೋ ಬೋರ್ಡ್ ಕಾರನ್ನ ಪರ್ಚೇಸ್ ಮಾಡ್ತೀವಿ ಅನ್ನೋದಕ್ಕೆ ನಿಮಗೆ ಒಪ್ಪಿಗೆ ಇರಬೇಕು. ಸೊ ಹಾಗಿದ್ರೆ ಮಾತ್ರ ಇಲ್ಲಿ ಈ ಒಂದು ಇದಕ್ಕೆ ಅರ್ಜಿಯನ್ನ ನೀವು ಸಲ್ಲಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ರೀತಿ ಏನಾದರೂ ನೀವು ಕನ್ಸನ್ನ ಕಂಡುಕೊಂಡು ನಮಗೆ ಎಲ್ಲೂ ಕೂಡ ಧನ ಸಹಾಯ ಆಗ್ತಾ ಇಲ್ಲ, ನಮಗೆ ಡ್ರೈವಿಂಗ್ ಬರುತ್ತೆ ಅಂತ ಯಾರೆಲ್ಲ ಇರ್ತೀರಲ್ವಾ, ಸೊ ಅಂಥವ್ರಿಗೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಮೇಯ್ನ್ ಇದು ಯಾವ ಒಂದು ಯೋಜನೆ ಅಂತ ಹೇಳ್ತೀನಿ ನೋಡಿ, ಸ್ವಾವಲಂಬಿ ಸಾರಥಿ ಯೋಜನೆ ಅಂತ. ಇದು ಬಂದ್ಬಿಟ್ಟು ಏನು ಕೆಲಸ ಇಲ್ದಲೇ ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಸ್ವ ಉದ್ಯೋಗ ಪ್ರಾರಂಭ ಮಾಡೋದಕ್ಕೋಸ್ಕರ ಸರ್ಕಾರ ಈ ರೀತಿ ನೆರವನ್ನ ನೀಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಡ್ರೈವಿಂಗ್ ಬಂದಿದ್ದು ನೀವೇನಾದ್ರೂ ನಿರುದ್ಯೋಗಿಗಳಾಗಿದ್ರೆ ಸೊ ಈ ತರ ಯೋಜನೆಗಳಿಗೆ ನೀವು ಸಬ್ಸಿಡಿಯನ್ನ ಬಳಸ್ಕೊಂಡು ನೀವು ಕಾರ್ ಪರ್ಚೇಸ್ ಅನ್ನ ಮಾಡ್ಬೋದು, ಅಥವಾ ವೆಹಿಕಲ್ಸ್, ಟೂರಿಸ್ಟ್ ವ್ಯಾನ್ಗಳಾಗಿರ್ಬೋದು, ಗೂಡ್ಸ್ಗಳಾಗಿರ್ಬೋದು. ಸೊ ಈ ರೀತಿ ಯಾವ್ದನ್ನ ಬೇಕಿದ್ರು ಪರ್ಚೇಸ್ ಮಾಡ್ಕೊಂಡು ನೀವು ಉದ್ಯೋಗಿಗಳು ಆಗ್ಬೋದು. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮತ್ತೊಬ್ಬರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you, thank you friends.